ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ನಮಸ್ಕಾರ ಕರ್ನಾಡು, ನಾನು ನಿಮ್ಮ Searching Kannadiga. ಬಂಧುಗಳೇ ನಮಸ್ತೆ. ನಾನು ಬೆಂಗಳೂರಲ್ಲಿ ಒಂದು ನೋಡಲೇಬೇಕಾದ ಸ್ಥಳ ಅಂದರೆ ಈ ಸಂಡೇ ಬಜಾರ್. ನಾನು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ದೆ, ನಾನು ಒಂದು ವೀಡಿಯೋ ಮಾಡಬೇಕು, ಹೋಗಿ ನೋಡೋಣ. ತುಂಬ ಜನ ಹೇಳ್ತಾರೆ ಚೆನ್ನಾಗಿದೆ ಅಂತ, ಸ್ವಲ್ಪ ಜನ ಹೇಳ್ತಾರೆ ಚೆನ್ನಾಗಿಲ್ಲ ಅಂತ, ಸ್ವಲ್ಪ ಜನ ಹೇಳ್ತಾರೆ. ಸೊ ನಾನು ಒಂದು ಸರಿ ಹೋಗೋಣ, ಎಕ್ಸ್ಪೀರಿಯೆನ್ಸ್ ಮಾಡೋಣ ಅಂದ್ಬಿಟ್ಟು ಇವತ್ತು ಹೋಗಿದ್ದೆ ನಾನು. ನಮ್ಮ ಮನೆಯಿಂದ ಹೊರಟು ಅಲ್ಲಿಂದ ಮೆಟ್ರೋ ತೊಗೊಂಡು, ಮೆಟ್ರೋ ಟೂ ವೀಲರ್ ತೊಗೊಂಡು ಹೋದ್ವಿ ಮೆಟ್ರೋ ಸ್ಟೇಷನ್ಗೆ. ಅಲ್ಲಿಂದ ಮೆಟ್ರೋ ಸ್ಟೇಷನಿಂದ ಮೆಟ್ರೋದಲ್ಲಿ ಇಳಿದು ಚಿಕ್ಕಪೇಟೆಗೆ ಮೆಟ್ರೋ ಸ್ಟೇಷನ್ಗೆ ಇಳಿಬೇಕು. ಹೇಳಿದ್ರೆ ನೀವು heart of BVK Iyengar road ಮಧ್ಯದಲ್ಲೇ ಇಳಿದು ಬಿಡ್ತೀರ, ಏನು ತೊಂದರೆ ಇಲ್ಲ. ಅಲ್ಲಿಗೆ ನೀವು ಲೆಫ್ಟ್ಗೆ ಹೋದರೂ ರೈಟ್ಗೆ ಹೋದರೂ ಎರಡು ಕಡೆಯೂ ಮಾರ್ಕೆಟ್ ಇರುತ್ತೆ ಸಂಡೇ ಬಜಾರು. ಸೊ ನಾವು ನೋಡ್ಬೋದು, ನಾವು ಮೆಟ್ರೋ ಸ್ಟೇಷನ್ ಇದು. ಮೆಟ್ರೋಗೆ ವೆಯ್ಟ್ ಮಾಡ್ತಾಯಿದ್ವಿ ನಾವು. ಅಲ್ಲಿಂದ ಹತ್ತಿ ಮೆಟ್ರೋದಲ್ಲಿ ಹೋಗಿ ಇಳಿದಾಗ ವಿಷಯ ಏನಂದರೆ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರ್ಗೇನು ಕೊರತೆ ಇಲ್ಲ. ಇದು ನಾನು ಕಲ್ತ್ಕೊಂಡ್ರೆ ಸತ್ಯ ಇದು. ಆಮೇಲೆ ಇದು ಜಗತ್ತಿನ ಅತಿ ಸತ್ಯ ಇದು, ಅಂದರೆ ಕಹಿಯಾದ ಸತ್ಯ, ಎಲ್ರಿಗೂ ಗೊತ್ತಿದೆ, ಬಟ್ ಆದರೂ ಯಾರು ಹೇಳ್ಕೊಳ್ಳಲ್ಲ. ಇಲ್ಲಿ ಎಷ್ಟು ನೀಟಾಗಿ ಯಾಮರ್ಸ್ತಾರೆ ಅಂದರೆ, ನಿಮಗೆ ಇಲ್ಲಿ ನಾವು ಒರ್ಜಿನಲ್ ಥರನೇ ಇರುತ್ತೆ, ಬಟ್ ಒರ್ಜಿನಲ್ ಅಲ್ಲ, ಅದು ಡೂಪ್ಲಿಕೇಟು. ನಾನು ಸುಮಾರು ಯಾವುದೇ ಪ್ರಾಡಕ್ಟು ಡೀಪಾಗಿ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಇದೆಲ್ಲ ಸ್ಟೀಲ್ ಕೋಟ್ ಮಾಡಿದಾರಲ್ಲ, ಸ್ಟೀಲ್ ಕೋಟ್ ಅಲ್ವೇ ಅಲ್ಲ ಅದು, ಅದು ಒರಿಜಿನಲ್ ಅಲ್ಲ, ಅದು ಪೇಂಟ್, ಅದು ಸಿಲ್ವರ್ ಪೇಂಟ್ ಹಾಕಿದ್ದಾರೆ ದೂರದಿಂದ. ನೀವು ಸ್ವಲ್ಪ ಉಜ್ಜಕ್ಕೆ ಬಿಡಲ್ಲ. ಆಮೇಲೆ ನೀವು ಏನು ಯಾವ್ದಾನ ಒಂದು ಮೆಟೀರಿಯಲ್ ತೊಗೋತೀನಿ ಅಂದರೆ ಅಲ್ಲಿ ಅದನ್ನು ಸುಮ್ಮನೆ ಎಕ್ಸಾಂಪಲ್ ಒಂದು ಸ್ಪೀಕರ್ ತೊಗೋತೀನಿ, ಅದನ್ನ ತೊಗೋತೀನಿ, ಕ್ಯಾಮ್ರಾ ತೊಗೋತೀನಿ ಅಂದರೆ ಆನ್ ಮಾಡೋಕ್ಕೆ ಬಿಡಲ್ಲ. ನೀವು ಆಮೇಲೆ ಚೆಕ್ ಮಾಡ್ಕೊಳ್ಳಿ, ಚೆನ್ನಾಗಿಲ್ಲ ಅಂದರೆ ತಂದು ಕೊಡಿ, ಈ ಥರ ಎಲ್ಲ ಹೇಳ್ತಾರೆ. ಸೊ ನಾನು ಹೇಳೋದು, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಬಟ್ ಇದೆ, ಅದರ್ವೈಸು ವರ್ತ್ ಪ್ರಾಡಕ್ಟು ಇದೆ, ಬಟ್ ಒಂದು 20-25% ವರ್ತ್ ಪ್ರಾಡಕ್ಟ್ಸು, ಇನ್ನು ಮಿಕ್ಕಂತೆ ಎಲ್ಲ ಫೇಕು, ಆಮೇಲೆ ಡೂಪ್ಲಿಕೇಟ್ ಪ್ರಾಡಕ್ಟ್ಸು. ಆಮೇಲೆ ರೇಟು ಅಷ್ಟೇ ಸಿಕ್ಕಾಪಟ್ಟೆ ಹೇಳ್ತಾರೆ. ವಾಪಸ್ ಬಾರ್ಗಿನ್ ಮಾಡೋಕ್ಕೋದ್ರೆ ಇನ್ನೇನೇನೋ ವಾಪಸ್ಸು ಅವ್ರಿಗೆ ಎದುರು ನಿಲ್ತಾರೆ. ನಾನು ಸುಮಾರು ಜಗಳನೂ ನೋಡಿದೆ ಅಲ್ಲಿ ನೇರವಾಗಿ ಹೋಗ್ಬೇಕಾರೆ. ಬಟ್ ವರ್ತ್ ಒಂದು 20ರಿಂದ 25% ಇದೆ. ಬಟ್ ಯಾಮಾರಿದ್ರೆ ಮಾತ್ರ ಅದ್ರಾಗೆಲ್ಲ ಸರಿಯಾಗಿ ಕೊಡ್ತಾರೆ ಮಾಂಜನ. ಸೊ ಇದನ್ನು ಮಾತ್ರ ಹೇಳಕ್ಕೆ ಬರಲ್ಲ. ಇವೆಲ್ಲ ಯಾವುದೂ ವರ್ಕಿಂಗ್ ಇಲ್ಲ ಇಲ್ಲಿ. ಸುಮ್ಮನೆ ಅವ್ರು ಏನು ರೇಟು ಕೇಳಿದ್ರೆ 50 ರೂಪಾಯಿ ಅಂತಾರೆ ಯಾವ್ದು ಕೇಳಿದ್ರು. ಆ ಕೀಪ್ಯಾಡ್ ವರ್ಕ್ ಆಗಲ್ಲ, ಕೀಬೋರ್ಡ್ ವರ್ಕ್ ಆಗಲ್ಲ, ಇನ್ನೇನು ವರ್ಕ್ ಆಗಲ್ಲ ಹಾಗೆ. ಆಮೇಲೆ ಒಂದು ವಿಷಯ ಅಂದರೆ, ಇಲ್ಲಿ ಆಲ್ಮೋಸ್ಟ್ ಬಟ್ಟೆ ಪ್ರಾಡಕ್ಟ್ಸ್ ಮಾತ್ರ ಒಂದು 50ರಿಂದ 60% ಸೆಕೆಂಡ್ ಹ್ಯಾಂಡ್, ಅಂದರೆ ಯೂಸ್ಡು, ನೀಟಾಗಿ ವಾಶ್ ಮಾಡಿ ತಂದಿರ್ತಾರೆ. ಇವೆಲ್ಲ ಸೈಕಲ್ ಹೊಸದೇ ಇದು, ಇದೇನು ತೊಂದರೆ ಇಲ್ಲ. ಬಟ್ ಆದರೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಲ್ಲ, ಸೆಕೆಂಡ್ ಮಾಲ್ ಅಂತ ಹೇಳ್ತೀವಲ್ಲ, ಮೊದಲನೇ ಕ್ವಾಲಿಟಿ ಬಿಟ್ಟು ಎರಡನೇ ಕ್ವಾಲಿಟಿ ಆ ಥರ. ಇವೆಲ್ಲ ನೋಡಿ ಗೀಝರ್ ಎಲ್ಲ 250-300 ರೂಪಾಯಿ ಗೀಝರ್ ಇದು. 1000 ರೂಪಾಯಿ ಹೇಳ್ತಾರೆ, ಕುತ್ಕೊಂಡ್ರೆ 200-300 ರೂಪಾಯಿಗೆಲ್ಲ ಕೊಡ್ತಾರೆ. ಈ ಸೈಕಲ್ 700 ರೂಪಾಯಿ 800 ರೂಪಾಯಿಗೆಲ್ಲ ಕೊಡ್ತಾರೆ. ಹೇಳಿದೆ 2000 ಹೇಳಿದ್ರು, ನಾನು ಸುಮ್ಮನೆ ಕೇಳಿದೆ, 700-800 ರೂಪಾಯಿಗೆಲ್ಲ ಯಾರೋ ತೊಗೊಂಡು ಹೋಗ್ತಾಯಿದ್ರು. ಆಮೇಲೆ ಈ ಬ್ಲೂಟೂತ್ ಪ್ರಾಡಕ್ಟ್ಸ್, ಎಲೆಕ್ಟ್ರಾನಿಕ್ಸು, ಇದು ಮೊದಲೇ ಚೈನಾ ಮೆಟೀರಿಯಲ್ ಗ್ಯಾರಂಟಿ ವಾರಂಟಿ ಅಂಗಡಿಲೇ ಕೊಡೋಲ್ಲ, ಇನ್ನು ಈ ಥರ ಜಾಗದಲ್ಲಿ ತೊಗೊಂಡ್ರೆ ಹೆಂಗೆ? ಅದಕ್ಕೆ ಸುಮ್ಮನೆ ಹಾಗೆ ಹೋಗಿ ನೋಡ್ಕೊಂಡು ಬಂದ್ವಿ. ಏನು ತೊಗೋಬಾರ್ದು ಅಂದ್ಕೊಂಡ್ರು ಹಂಗೆ ಸ್ವಲ್ಪ ಐಟಮ್ ತೊಗೊಂಡ್ವಿ. ಬಟ್ ನಾವೆಲ್ಲ ಕಾಲು ಒರೆಸೋ ಮ್ಯಾಟು ಈ ಥರದ್ದು ಪರ್ಚೇಸ್ ಮಾಡೋದು ಹೊರತು ಬಟ್ ಯಾವುದು ನಾವು ಎಲೆಕ್ಟ್ರಾನಿಕ್ ಗೂಡ್ಸ್ ಯಾವುದು ತಗೊಳ್ಳಿಲ್ಲ ನಾವು. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ವಿಷಯ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಇದನ್ನು ಯಾರಿಗಾದರೂ ತಿಳಿಸ್ಬೇಕು ಅಂತ ನಿಮ್ಗೆ ಅನಿಸಿದ್ರೆ ಇದನ್ನು ಈ ವಿಡಿಯೋ ನನಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ನಿಮಗೆ ಯಾರ ವ್ಯಾಪಾರನೂ ಹಾಳು ಮಾಡೋದು ಇಷ್ಟ ಇಲ್ಲ, ಬಟ್ ಜಾಗೃತಿಯಾಗಿರಬೇಕು ಅಂತ ತಿಳಿಸೋದು ನನ್ನ ಕೆಲಸ.
ಹೀಗಾಗಿ ನಾನು ನನ್ನ ಕೆಲಸನ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾರು ಏನು ತಿಳ್ಕೊಂಡ್ರು ಅದಕ್ಕೇನು ನಾವು ಜವಾಬ್ದಾರಿ ಅಲ್ಲ. ಜವಾಬ್ದಾರಿಯಿಂದ ಅಲ್ಲಿ ಅಂದರೆ ತುಂಬ ಜಾಗೃತಿಯಾಗಿರಬೇಕು. ಜವಾಬ್ದಾರಿ ಅನ್ನೋದಕ್ಕಿಂತ ಜಾಗೃತಿಯಾಗಿರಬೇಕು. ಸುಮಾರು ಮೋಸ ನಡೆಯುತ್ತೆ. ನಾನು ಎಷ್ಟೊಂದು ಮೋಸ ನೋಡಿದ್ದೀನಿ ನನ್ನ ಕಣ್ಣಾರೆನೇ. ಬಟ್ ನನ್ನ ಹತ್ರ ವೀಡಿಯೋ ಇದೆ, ಬಟ್ ನಾನು ಯಾವುದೂ ಹಾಕಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ನಾವು ಯಾರಿಗಾದರೂ ಹೋಗೋರು ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಹೋದರೆ ಅಟ್ಲೀಸ್ಟ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.